ಮುಖ್ಯಮಂತ್ರಿಗಳೇ, ನಿಮ್ಮ ಇಲಾಖೆಗಳಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಅಂತ ಹೇಳಿ ಸರ್ಕಾರದ ವಿರುದ್ಧ ಉದ್ಯಮಿ mohandas pai ಅಸಮಾಧಾನ ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ನೇರವಾಗಿ ಈಗ ಅಸಮಾಧಾನ ಹೊರಹಾಕಿದ್ದಾರೆ. ಮುಖ್ಯಮಂತ್ರಿಗಳ ಇಲಾಖೆಗಳಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರವಾಗ್ತಾ ಇದೆ. ಹೂಡಿಕೆದಾರರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಏಕಗವಾಕ್ಷಿ ಯೋಜನೆಯನ್ನ ತರಲಾಗಿದೆ ರಾಜ್ಯದಲ್ಲಿ. ಬಟ್ ಈ ಯೋಜನೆಗೆ ಸಂಬಂಧಪಟ್ಟಂತೆ mohandas pai ಅವರು ಅಸಮಾಧಾನ ಹೊರಹಾಕಿದ್ದಾರೆ. ನೀವು ಸಿಂಗಲ್ ವಿಂಡೋ ವಿಚಾರವಾಗಿ ಆಸಕ್ತಿಯನ್ನ ತೋರಿದ್ದು ಸಂತೋಷ, ಆದರೆ ತದನಂತರದ ಅನುಮೋದನೆ ಅಧಿಕಾರಿಗಳು ಕೊಡಬೇಕಾಗುತ್ತೆ. ಈ ಯೋಜನೆ ಏನಿದೆಯಲ್ವಾ, ಏಕಗವಾಕ್ಷಿ ಯೋಜನೆ ಕಾರ್ಯ ಕಾರ್ಯನಿರ್ವಹಿಸೋದು ಸುಲಭದ ಮಾತಲ್ಲ, ಅಷ್ಟು ಈಸಿ ಇಲ್ಲ ಈ ಯೋಜನೆ. ನಿಮ್ಮ ಒಂದೊಂದು ಇಲಾಖೆಗಳಲ್ಲೂ ಕೂಡ ಒಂದೊಂದು ರೇಟ್ ಕಾರ್ಡ್ ಇದೆ ಅಂತ, ಅಂದರೆ ಭ್ರಷ್ಟಾಚಾರದ ರೇಟ್ ಕಾರ್ಡ್, ಕಮಿಷನ್ ಕಾರ್ಡ್ ಇದೆ ಅಂತ ಹೇಳಿ ಅಸಮಾಧಾನ ಹೊರಹಾಕಿದ್ದಾರೆ. ಇದೇ ಕಾರಣಕ್ಕಾಗಿ ಆಂಧ್ರ ಪ್ರದೇಶದ ಮಾದರಿ ಸೆಲ್ಫ್ ಸರ್ಟಿಫಿಕೇಟ್ ಕೊಡೋದು ಸೂಕ್ತ ಅಂತ ಹೇಳಿ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ರಸ್ತೆ ಗುಂಡಿ ವಿಚಾರ, ಅದಾದ ನಂತರ ನಾನಾ ಕಾರಣಕ್ಕಾಗಿ ಉದ್ಯಮಿ mohandas pai ಅವರು ಟ್ವೀಟ್ಗಳನ್ನು ಮಾಡ್ತಾನೇ ಇದ್ದಾರೆ, ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕ್ತಾನೇ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ನ ನಾಯಕರು ಜೊತೆಗೆ ಡಿ ಸಿ ಡಿ ಕೆ ಶಿವಕುಮಾರ್ ಅವರ ಹಾದಿಯಾಗಿ ತಮ್ಮದೇ ದಾಟಿಯಲ್ಲಿ ಕೌಂಟರ್ ಕೊಟ್ಟಿದ್ದು ಕೂಡ ಉಂಟು. ಈಗ mohandas pai ಅವರು ಮತ್ತೊಮ್ಮೆ ನೇರವಾಗಿ ಸಿದ್ದರಾಮಯ್ಯನವರ ಇಲಾಖೆಗಳಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಜೊತೆಗೆ ಅಸಮಾಧಾನ. ಈಗ ಇದ್ರ ಬಗ್ಗೆ ತನಿಖೆಗೆ ಆಗ್ರಹಿಸಬೇಕಾಗಿದೆ. ನೋಡಿ, ಮುಖ್ಯವಾಗಿ ಇಲ್ಲಿ ಒಂದು ವಿಚಾರವನ್ನ ಮೆನ್ಷನ್ ಮಾಡಿರುವಂಥದ್ದು mohandas pai ಅವರು, ನಿಮ್ಮ ಒಂದೊಂದು ಇಲಾಖೆಗಳಲ್ಲೂ ಕೂಡ ಒಂದೊಂದು ರೇಟ್ ಕಾರ್ಡ್ ಅಂತ. ಈ ರೇಟ್ ಕಾರ್ಡ್ ಇದೆಯಲ್ವಾ, ಈ ರೇಟ್ ಕಾರ್ಡ್ ಅನ್ನುವ ಪದವನ್ನ ಗುತ್ತಿಗೆದಾರರು ಕೂಡ ಉಲ್ಲೇಖಿಸಿದ್ರು. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಹಿಂದಿನ ಬಿಜೆಪಿ ಸರ್ಕಾರಕ್ಕಿಂತ ಕಮಿಷನ್ ಡಬಲ್ ಆಗಿದೆ ಅಂತ ಸೊ ರೇಟ್ ಕಾರ್ಡ್ ಕೂಡ ಉಲ್ಲೇಖಿಸಿದ್ದಾರೆ. ಹೀಗಾಗಿ ಈಗ mohandas pai ಅವರು ಒಂದಿಷ್ಟು ಮನವಿಗಳನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತೆ ಅದನ್ನು ಅನ್ನೋದನ್ನು ಕಾದು ನೋಡಬೇಕಾಗಿದೆ.